ಸಾಕಷ್ಟು ಗೊಂದಲಗಳು ಪರಿವಾರ ಮತ್ತು ಮಾತೃಪಕ್ಷ ವಿಲೀನ ಆಗ್ತದೆ ಅನ್ನತಕ್ಕಂತಹ ಸಂದೇಶಗಳ ನಡುವೆ ಈ ಎಲ್ಲ ವ್ಯವಸ್ಥೆಗಳಿಗೆ ತಾರ್ಕಿಕವಾಗಿರತಕ್ಕಂತಹ ಅಂತ್ಯವನ್ನ ಕೊಡಬೇಕು ಅನ್ನೋಂಥ ಯೋಚನೆ ಅಡಿಯಲ್ಲಿ ನಾವೆಲ್ಲ ಇವತ್ತು ಸಮಾಲೋಚನಾ ಸಮಾವೇಶದಲ್ಲಿ ಭಾಗವಹಿಸಿದ್ದೇವೆ. ವಿಧಾನಸಭಾ ಚುನಾವಣೆಯ ನಂತರದ ದಿವಸಗಳಲ್ಲಿ ಪರಿವಾರ ಸಂಘಟನೆಯ ಮುಖಾಂತರ ಧಾರ್ಮಿಕವಾಗಿರತಕ್ಕಂತಹ ಕಾರ್ಯಕ್ರಮಗಳು, ಸಾಮಾಜಿಕವಾಗಿರತಕ್ಕಂತಹ ಚಟುವಟಿಕೆಗಳ ಜೊತೆಗೆ ಇಡೀ ಕ್ಷೇತ್ರದಾದ್ಯಂತ ಹಿಂದೂ ಸಮಾಜಕ್ಕೆ ನೋವಾದಂತಹ, ಹಿಂದೂ ಸಮಾಜಕ್ಕೆ ಸಮಸ್ಯೆಯಾಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಕಾರ್ಯಕರ್ತರ ಜೊತೆಗೆ ಸ್ಪಂದನೆ ನೀಡಿರ್ತಕ್ಕಂತಹ ಪರಿಣಾಮವಾಗಿ ಇವತ್ತು ಇನ್ನೂರ ಇಪ್ಪತ್ತ ನಾಲ್ಕು ಬೂತುಗಳಿಂದಲೂ ಕೂಡ ಪದಾಧಿಕಾರಿಗಳು ನೂರರ ಪ್ರತಿಶತ ಭಾಗವಹಿಸುವುದರ ಜೊತೆಗೆ ಒಂದು ಪಕ್ಷಕ್ಕೆ ಯಾವ ಸಂದೇಶವನ್ನ ಕೊಡಬೇಕು ಆ ಸಂದೇಶವನ್ನ ಕೊಡ್ತಕ್ಕಂತಹ ಕೆಲಸ ಕಾರ್ಯಗಳು ನಡೆದಿದೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸಣ್ಣ ಅಂತರದಿಂದ ಸೋಲನ್ನ ಅನುಭವಿಸಿ ಪ್ರತಿಪಕ್ಷದ ಸ್ಥಾನವನ್ನ ಈ ಕ್ಷೇತ್ರದ ಮತದಾರ ಕೊಟ್ಟಿರ್ತಕ್ಕಂತಹ ಸಂದರ್ಭದಲ್ಲಿ ಮತದಾರರ ಭಾವನೆಗಳಿಗೆ ಶಕ್ತಿಯನ್ನ ಕೊಡತಕ್ಕಂತಹ ಮತ್ತು ಪ್ರತಿಪಕ್ಷದ ನೆಲೆಯಲ್ಲಿ ಸಾಮಾಜಿಕವಾಗಿರ್ತಕ್ಕಂತಹ ನ್ಯಾಯವನ್ನ ಕೊಡಬೇಕು ಅನ್ನತಕ್ಕಂತಹ ಯೋಚನೆ ಅಡಿಯಲ್ಲಿ ಇವತ್ತು ಮುಂದಿನ ದಿವಸಗಳಲ್ಲಿ ನಮ್ಮ ಹೆಜ್ಜೆಗಳು ಹೇಗಿರಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಒಂದು ಸಂದೇಶವನ್ನ ಕೊಡತಕ್ಕಂತಹ ಕಾರ್ಯದಲ್ಲಿ ನಾವೆಲ್ಲ ಭಾಗಿಗಳಾಗಿದ್ದೇವೆ. ಕಳೆದ ಎಂಟು ತಿಂಗಳುಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರದ ದಿವಸಗಳಲ್ಲಿ ನಡೆದಿರತಕ್ಕಂತಹ ಅನೇಕ ಘಟನೆಗಳು, ಹಿಂದೂ ವಿರೋಧಿ ನೀತಿಗಳು, ಧಾರ್ಮಿಕ ನಂಬಿಕೆಗಳನ್ನ ಅಪಮಾನ ಮಾಡತಕ್ಕಂತಹ ಬೆಳವಣಿಗೆಗಳು, ಹಿಂದುತ್ವದ ಕೆಲಸವನ್ನ ಮಾಡತಕ್ಕಂತಹ ಕಾರ್ಯಕರ್ತರನ್ನ ವಿನಾಕಾರಣ ಕೇಸು ದಾಖಲು ಮಾಡಿ ಅವರ ಮಾನಸಿಕತೆಯನ್ನ ಕುಗ್ಗಿಸ್ತಕ್ಕಂತಹ ಪ್ರಯತ್ನಗಳು, ಅವರನ್ನ ಗಡಿಪಾರು ಮಾಡತಕ್ಕಂತಹ ವಿದ್ಯಮಾನಗಳು.
ಯಾವ ಸಾಮಾಜಿಕ ಬದ್ಧತೆಯ ಜೊತೆಗೆ ರಾಜಕಾರಣವನ್ನ ಮಾಡಬೇಕಾಗಿರ್ತಕ್ಕಂತಹ ಕರ್ನಾಟಕದಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೋಸ್ಕರ ಮತಾಂಧರನ್ನ ಓಲೈಕೆ ಮಾಡತಕ್ಕಂತಹ ರಾಜಕಾರಣದ ಮುಖಾಂತರ ಹಿಂದೂ ಸಮಾಜದ ಮುಂದೆ ಇರತಕ್ಕಂತಹ ನಾನಾ ಸವಾಲುಗಳನ್ನ ನಾವೆಲ್ಲ ಕಂಡಿದ್ದೇವೆ. ಮೊನ್ನೆ ಮೊನ್ನೆ ಕೆರೆಗೋಡಿನಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇರಬಹುದು, ಒಂದಷ್ಟು ದಿವಸಗಳ ಹಿಂದೆ ಬೆಳ್ತಂಗಡಿಯಲ್ಲಿ ನಡೆದಿರ್ತಕ್ಕಂತಹ ಸ್ಫೋಟದ ಪ್ರಕರಣ ಇರಬಹುದು, ಒಂದಷ್ಟು ತಿಂಗಳುಗಳ ಹಿಂದೆ ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇರಬಹುದು, ಅಥವಾ ದಕ್ಷಿಣ ಕನ್ನಡದಲ್ಲಿ ನಡೆದಿರ್ತಕ್ಕಂತಹ ಹಿಂದೂ ವಿರೋಧಿ ನೀತಿಗಳು ಇವತ್ತು ಸಮಾಜವನ್ನ ಜಾಗೃತಗೊಳಿಸಬೇಕು ಅನ್ನತಕ್ಕಂತಹ ಸಂದೇಶವನ್ನ ಕೊಟ್ಟಿರ್ತಕ್ಕಂತಹ ಸೂಕ್ಷ್ಮತೆಯನ್ನ ನಾವೆಲ್ಲ ಇವತ್ತು ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಅದಕ್ಕೋಸ್ಕರ ನಮ್ಮ ಸಂಕಲ್ಪ ಇದೆ. ಅದಕ್ಕೋಸ್ಕರ ಇವತ್ತಿನ ಸಮಾವೇಶದಲ್ಲಿ ನಮ್ಮ ಸಂಕಲ್ಪ ಇದೆ. ಯಾವ ಹಿಂದೂ ವಿರೋಧಿ ಕರ್ನಾಟಕದಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರದ ಅಧಿಕಾರದ ಶವಪೆಟ್ಟಿಗೆಗೆ ಅಂತಿಮ ಮೊಳೆಯನ್ನ ಹಾಕತಕ್ಕಂತಹ ಸಂಕಲ್ಪವನ್ನ ಇವತ್ತು ನಾವೆಲ್ಲ ಕರ್ನಾಟಕದಲ್ಲಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಜಾಗೃತ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂತಹ ಕಾಲಘಟ್ಟದಲ್ಲಿ ಬಂದು ನಿಂತಿದ್ದೇವೆ. ಇವತ್ತು ಚುನಾವಣೆ ನಡೆದಿರ್ತಕ್ಕಂತಹ ಸಂದರ್ಭದಲ್ಲಿ ಯಾವ ವಿಚಾರಕ್ಕೋಸ್ಕರ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದೆವೋ, ಯಾವ ಕಾರ್ಯಕರ್ತರ ಆಧಾರಿತವಾಗಿರ್ತಕ್ಕಂತಹ ಪಕ್ಷದಲ್ಲಿ ಸ್ವಜನ ಪಕ್ಷಪಾತ ಸ್ವಪ್ರತಿಷ್ಠೆಯ ಮುಖಾಂತರ ಯಾರು ಹಿಂದೂ ಸಮಾಜದ ಜೊತೆಗೆ ಜೋಡಿಸ್ತಕ್ಕಂತಹ ಕಾರ್ಯಕರ್ತರಿಗೆ ಅವಮಾನ ಮಾಡಿರ್ತಕ್ಕಂತಹ ಸಂದ ಸಂದರ್ಭದಲ್ಲಿ ಕಾರ್ಯಕರ್ತರ ಭಾವನೆಗಳನ್ನ ಅರಿತುಕೊಂಡು ನಾನು ಚುನಾವಣೆಗೆ ನನ್ನನ್ನು ಸ್ಪರ್ಧೆಯನ್ನ ಮಾಡೋದಕ್ಕೆ ನೀವೆಲ್ಲ ಆಶೀರ್ವಾದವನ್ನ ಮಾಡಿದ್ದೀರಿ. ಇವತ್ತು ನನಗೆ ವಿಶ್ವಾಸ ಇದೆ, ಮೊನ್ನೆ ಚುನಾವಣೆಯ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಅರವತ್ತೆರಡು ಸಾವಿರದ ನಾಲ್ನೂರು ಮತಗಳು ಇವತ್ತು ಎಂಬತ್ತೈದು ಸಾವಿರ ಮತಗಳವರೆಗೆ ಎತ್ತರಕ್ಕೆ ಹೋಗಿದೆ ಅನ್ನತಕ್ಕಂಥ ಆಶೀರ್ವಾದ ಪುತ್ತೂರಿನ ಮಹಾಜನತೆ ಮಾಡಿದ್ದಾರೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಮುಂದಿನ ದಿವಸದಲ್ಲಿ ಯಾವ ಪ್ರತಿಪಕ್ಷ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯವನ್ನ ನಾವು ಮಾಡಬೇಕು ಅನ್ನತಕ್ಕಂಥ ಸಿದ್ಧತೆಯ ಜೊತೆಗೆ ಸಂಘಟನೆಯನ್ನ ಶಕ್ತಿಯ ಸಂಘಟನೆಗೆ ಶಕ್ತಿಯನ್ನು ಕೊಡುವುದಕ್ಕೋಸ್ಕರ ನಾವೆಲ್ಲ ಸಂಕಲ್ಪವನ್ನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದು ನಿಂತಿದ್ದೇವೆ. ಚುನಾವಣೆಯ ನಂತರದ ದಿವಸಗಳಲ್ಲಿ ಮತ್ತೆ ಆ ಚುನಾವಣೆಯ ಸಂದರ್ಭದಲ್ಲಿ ಆಗಿರ್ತಕ್ಕಂತಹ ತಪ್ಪುಗಳನ್ನ ಅರಿತುಕೊಂಡು ಪುತ್ತಿಲ ಪರಿವಾರ ಸಂಘಟನೆ ಮತ್ತು ಮಾತೃ ಪಕ್ಷವನ್ನ ವಿಲೀನ ಮಾಡಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಎರಡು ಮೂರು ಬಾರಿ ಮಾತುಕತೆ ನಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆಗೆ ಆಗಿತ್ತು. ಆದರೆ ನಮ್ಮ ಜಿಲ್ಲೆಯಲ್ಲೇ ವಿಸ್ತರಣೆಯಾಗಿರ್ತಕ್ಕಂತಹ ಆ ಸಂಘಟನೆಗೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನು ಕೊಡಬೇಕು, ಜಿಲ್ಲೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಶಕ್ತಿಯನ್ನು ಕೊಡುವುದಕ್ಕೋಸ್ಕರ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನು ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮ್ಮ ಹಿರಿಯರು ಪದಾಧಿಕಾರಿಗಳು ಮಾತುಕತೆಯನ್ನ ಮಾಡಿದರು. ಆದರೆ ಇವತ್ತು ರಾಜ್ಯದ ನಾಯಕರು ಸೂಕ್ತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಟ್ಟು ಒಳಗೆ ಸೇರಿಸಬೇಕು ಅನ್ನತಕ್ಕಂಥ ಯೋಚನೆಯನ್ನು ಮಾಡಿದ್ರು ಕೂಡ ಬೆರಳೆಣಿಕೆಯ ನಾಯಕರು ಅನಿಸುವವರು ವಿರೋಧ ಮಾಡಿ ಮುಂದಿನ ದಿವಸದಲ್ಲಿಯೂ ಕೂಡ ಇದೇ ರೀತಿಯ ಗೊಂದಲದ ವಾತಾವರಣವೇ ನಿರ್ಮಾಣ ಆಗಬೇಕು. ಯಾವ ಮುಂದಿನ ದಿವಸದಲ್ಲಿ ನಮ್ಮ ಕಣ್ಣ ಮುಂದೆ ಇರತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿಯೂ ಕೂಡ ಪುತ್ತೂರಿನಲ್ಲಿ ಆಗಿರತಕ್ಕಂತಹ ಆ ಫಲಿತಾಂಶವೇ ಬರಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಮತ್ತೆ ವಿರೋಧ ಮಾಡತಕ್ಕಂತಹ, ಅಪವಾದ ಮಾಡತಕ್ಕಂತಹ ಅನೇಕ ಸಂಗತಿಗಳು ನಮ್ಮ ಮನಸ್ಸಿಗೆ ತುಂಬಾ ನೋವನ್ನ ಕೊಟ್ಟಿದೆ. ನಾವು ಯಾವತ್ತೂ ಕೂಡ ಅಧಿಕಾರಕ್ಕೋಸ್ಕರ ರಾಜಕಾರಣವನ್ನ ಬಯಸಿದವರು ಅಲ್ಲ. ಯಾವ ಈ ಸಮಾಜದಲ್ಲಿರ್ತಕ್ಕಂತಹ ಕಟ್ಟ ಕಡೆಯ ಕಾರ್ಯಕರ್ತರ ಭಾವನೆಗಳಿಗೆ ಶಕ್ತಿಯಾಗಿ ನಿಲ್ಲಬೇಕು, ಯಾವ ರಕ್ತವನ್ನ ಬೆವರನ್ನಾಗಿ ಮಾಡಿ ಪ್ರತಿಫಲಾಪೇಕ್ಷೆ ಇಲ್ಲದೆ ಕಾರ್ಯಕರ್ತರಾಗಿ ಗುಡಿದು ದುಡಿದು ಪಕ್ಷವನ್ನ ಎಷ್ಟು ಎತ್ತರಕ್ಕೆ ಏರಿಸ್ತಕ್ಕಂತಹ ಕಾರ್ಯಕರ್ತರ ಜೊತೆಗೇನೆ ಇರಬೇಕು ಅನ್ನತಕ್ಕಂತಹ ಕಾರ್ಯಕರ್ತರ ಭಾವನೆಗಳಿಗೆ ಪೂರಕವಾಗಿ ನಾನು ಸ್ಪರ್ಧಿಸಿದ್ದೇನೆ ಹೊರತು ಯಾವುದೇ ರೀತಿಯ ಅಧಿಕಾರದ ಫಲಾಪೇಕ್ಷೆ ಇಲ್ಲ ಅನ್ನತಕ್ಕಂತಹ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ನಾನು ಉಲ್ಲೇಖ ಮಾಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತೆ ಅನಿವಾರ್ಯ ಅಂತೇಳಿ ಆದರೆ ನಾನು ಈ ಸಂದರ್ಭದಲ್ಲಿ ಘೋಷಣೆಯನ್ನ ಮಾಡೋದಕ್ಕೆ ಪ ಮಾತೃ ಪಕ್ಷಕ್ಕೆ ಸಿದ್ಧನಿದ್ದೇನೆ. ಅಧಿಕಾರ ಕಾರ್ಯಕರ್ತರು ಅಪೇಕ್ಷೆ ಮಾಡಿರ್ತಕ್ಕಂತಹ ಅಧಿಕಾರವನ್ನ ಪುತ್ತಿಲ ಪರಿವಾರದ ಪರವಾಗಿ ಕಾರ್ಯಕರ್ತರ ಧ್ವನಿಯಾಗಿ ಕೆಲಸ ಮಾಡಿರ್ತಕ್ಕಂತಹ ಪ್ರಸನ್ನ ಕುಮಾರ್ ಮಾರ್ತರವರಿಗೆ ಕೊಡಬಹುದು. ಯಾವ ಪುತ್ತಿಲ ಪರಿವಾರದ ಮುಖಾಂತರ ಕಾರ್ಯಕರ್ತರಾಗಿರ್ತಕ್ಕಂಥ ಉಮೇಶರಿಗೆ ಯಾವ ಸೂಕ್ತ ಸ್ಥಾನಮಾನವನ್ನು ಕೊಡಿ, ನಾನು ಅವರ ಜೊತೆಗೆ ನಿಂತು ಪಕ್ಷಕ್ಕೆ ಶಕ್ತಿಯನ್ನು ತುಂಬತಕ್ಕಂತ ಕೆಲಸವನ್ನ ಮಾಡ್ತೇನೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ಇವತ್ತು ಅಧಿಕಾರಕ್ಕೋಸ್ಕರ ಅಪವಾದವನ್ನ ಮಾಡತಕ್ಕಂತಹ ಬೆಳವಣಿಗೆಗಳು, ಮೂರು ಕೋಟಿ ರೂಪಾಯಿಯನ್ನು ಕಾಂಗ್ರೆಸ್ ಇವತ್ತು ಶಾಸಕರಾಗಿರ್ತಕ್ಕಂಥ ಅಶೋಕ್ ರೈ ಅವರ ಮುಖಾಂತರ ಪಡೆದಿದ್ದೇನೆ ಅಂತಕ್ಕಂಥ ಆಪಾದನೆಯನ್ನು ನೀವು ಮಾಡ್ತೀರಲ್ವಾ? ಮತ್ತೆ ಮಹಾಲಿಂಗೇಶ್ವರನ ಪುಣ್ಯ ಭೂಮಿಯಲ್ಲಿ ನಾನು ಮತ್ತೆ ಸಂಕಲ್ಪವನ್ನ ಮಾಡಿದ್ದೇನೆ. ತಾಕತ್ತು ಯಾರಿಗಾದ್ರೂ ಒಂದು ಮಗನಿಗೆ ಇದ್ರೆ ಯಾವುದೇ ಪಕ್ಷದವನಿಂದ ಒಂದು ರೂಪಾಯಿಯನ್ನ ಸ್ವೀಕಾರ ಮಾಡಿದ್ದೇನೆ ಅನ್ನತಕ್ಕಂಥ ಯಾರು ಆಪಾದನೆಯನ್ನು ಮಾಡುವವರಿದ್ದಾರೆ, ನಾನು ಇದ್- ಯಾವ ಕ್ಷಣದಲ್ಲಿ ಕೂಡ ಮಾಲಿಂಗೇಶ್ವರನ ನಡೆಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಸಿದ್ಧನಿದ್ದೇನೆ. ಇವತ್ತಿನಿಂದ ಅಪವಾದಕ್ಕೆ ತೆರೆಯನ್ನ ಎಳಿಬೇಕು ಅನ್ನತಕ್ಕಂತಹ ವಿಚಾರವನ್ನ ಅತ್ಯಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾ, ಇವತ್ತು ಸ್ವಾಭಿಮಾನದ ಬದುಕು ಎಲ್ರಿಗೂ ಕೂಡ ಇದೆ. ಕಾರ್ಯಕರ್ತರು ಕೇವಲ ಹಣಕ್ಕೋಸ್ಕರ, ಕೇವಲ ಅಧಿಕಾರಕ್ಕೋಸ್ಕರ ಸಂಘಟನೆಯಲ್ಲಿ ಜೋಡಿಸಿಕೊಳ್ಳುವವರಲ್ಲ. ಇವತ್ತು ಅಯೋಧ್ಯೆಯಲ್ಲಿರ್ತಕ್ಕಂಥ ಮಂದಿರದ ನಿರ್ಮಾಣ ಆಗಿ ಸುಂದರವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬರುವ ವರ್ಷ ಇಪ್ ನೂರು ವರ್ಷ ಆಗತಕ್ಕಂತಹ ಸಂದರ್ಭ. ಯಾವ ಸಂಘದ ಸಂಕಲ್ಪಗಳು ಸಾಕಾರಗೊಳ್ಳಬೇಕು, ಯಾವ ವಿಚಾರಗಳ ಜೊತೆಗೆ ಹಿಂದೂ ರಾಷ್ಟ್ರದ ಪರಿಕಲ್ಪನೆ ಸಾಕಾರಗೊಳ್ಳಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಸಾವಿರಾರು ಸಾವಿರಾರು ಮಂದಿಯ ತ್ಯಾಗ ಬಲಿದಾನ ಆಗಿರುವಂಥದ್ದು ನಮ್ಮ ನೆನಪಿನಲ್ಲಿದೆ. ಈ ಎಲ್ಲ ಹಿನ್ನೆಲೆಯನ್ನ ಅರಿತುಕೊಂಡು ಮತ್ತೆ ನೂರು ವರ್ಷ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರು ವರ್ಷ ಆಗತಕ್ಕಂತಹ ಸಂದರ್ಭದಲ್ಲಿ ಸಂಘದ ತತ್ವ ಸಿದ್ಧಾಂತ ಶಿಕ್ಷಣವನ್ನ ಪಡೆದುಕೊಂಡು ನಾವೆಲ್ಲರೂ ಹಿಂದೂಗಳಾಗಿ ಬದುಕಬೇಕು ಅನ್ನತಕ್ಕಂಥ ಯೋಚನೆಯಡಿಯಲ್ಲಿ ಹೆಜ್ಜೆ ಇಡಬೇಕಾಗಿರ್ತಕ್ಕಂಥ ಸಂದರ್ಭ ಬಂದೊದಗಿದೆ. ಮತ್ತೆ ಕಾರ್ಯಕರ್ತರ ಅಪೇಕ್ಷೆಗಳು, ಕಾರ್ಯಕರ್ತರ ಭಾವನೆಗಳು ಯಾವ ರೀತಿ ಇದೆ, ಯಾವತ್ತೂ ಕೂಡ ಕಾರ್ಯಕರ್ತರ ಭಾವನೆಗಳಿಗೆ ನೋವನ್ನ ಮಾಡಲಾರೆ. ಯಾವ ಕಾರ್ಯಕರ್ತನಿಗೆ, ಒಂದು ಕಾರ್ಯಕರ್ತನಿಗೆ ಆಗಿರ್ತಕ್ಕಂಥ ನೋವು ನನ್ನ ನೋವು ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲೇ ಕಾರ್ಯಕರ್ತರ ಜೊತೆಗೆ ಮುಂದಿನ ದಿವಸಗಳಲ್ಲಿ ನಾನು ಕ್ರಿಯಾಶೀಲನಾಗಿ ಹಿಂದುತ್ವವನ್ನ ಪ್ರತಿಪಾದನೆ ಮಾಡ್ತೇನೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ಯಾವ ಪರಿವಾರ ಸಂಘಟನೆಯ ಪದಾಧಿಕಾರಿಗಳು ಯಾವ ಹೆಜ್ಜೆಯನ್ನ ಯೋಚನೆಯ ಅಡಿಯಲ್ಲಿ ಯಾವ ಹೆಜ್ಜೆಯನ್ನ ಇಡ್ತಾರ ಅವರೆಲ್ಲ ಯೋಚನೆಗಳಿಗೆ ಕಟಿಬದ್ಧನಾಗಿ ಅವರು ಹೇಳಿರ್ತಕ್ಕಂಥ ಕೆಲಸ ಕಾರ್ಯವನ್ನ ನಿರ್ವಹಿಸಲಿಕ್ಕೆ ನಾನು ಬದ್ಧನಿದ್ದೇನೆ ಅನ್ನತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಗಳು ಶಾಶ್ವತವಾಗಿರ್ಲಿ. ಆ ಜೀವನದ ಕೊನೆಯ ದಿನದವರೆಗೂ ಆ ಹಿಂದೂ ಸಮಾಜದ ಕೆಲಸವನ್ನ ಮಾಡತಕ್ಕಂಥ ಶಕ್ತಿಯನ್ನು ನಮಗೆಲ್ಲರಿಗೂ ಆ ಭಗವಂತ ದಯಪಾಲಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಅರುಣಣ್ಣ, ಅರುಣಣ್ಣ ಒಂದು ನಿಲ್ಬೇಕು. ಇಲ್ಲೆಲ್ಲ ಎಲ್ಲ.